ಬೋಲೋ ಭಾರತ್ ಮಾತಾ ಕಿ. ಕುಮಾರಸ್ವಾಮಿ ಅವ್ರಿಗೆ, ದೇವೇಗೌಡರಿಗೆ, ಯಡಿಯೂರಪ್ಪನವ್ರಿಗೆ, ನರೇಂದ್ರ ಮೋದಿಗೆ, ಓಂ ಶಕ್ತಿ ಚಲಪತಿಗೆ. ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಮುಖಂಡರೇ, ಗ್ರಾಮದ ಎಲ್ಲ ನನ್ನ ಪ್ರೀತಿಯ ಮತದಾರ ಬಂಧುಗಳೇ, ಕಳೆದ 10 ವರ್ಷದಲ್ಲಿ ಬೆಟ್ಟಸ್ಪುರ ಗ್ರಾಮದಲ್ಲಿ ಸಂಪೂರ್ಣವಾಗಿ ಎಲ್ಲ ಸಿಮೆಂಟ್ ರಸ್ತೆಗಳು, ಬೋರ್ವೆಲ್ಲು, ಕುಡಿಯೋ ನೀರು ನಾನೇ ಮಾಡಿರೋದು. ದೇವರ ಜನ ತಿರುಗಿ MLA ಮಾಡೋರು ನಿಮ್ಮೂರ್ಕ ಶ್ರೀನಿವಾಸ್.
ನೀವು ಮಾಡಿದ್ರೆ ಕುಡಿತಾರೆ.
ಅಲ್ಲಪ್ಪ, ಕಾಮಗಾರಿಗಳೇನ ಒಂದ್ ಬಾಂಡ್ಲಿ ಸಿಮೆಂಟು.
ನಿಮ್ಮ ನೀರೇ ಕುಡಿತಾ ಇರೋದು, ನಿಮ್ಮದೇ ಓವರ್ ಟ್ಯಾಂಕು ನಿಮ್ಮದೇ, ಮನೆ ಮನೆ
ಏನಮ್ಮ?
ಮನೆ ಮನೆಗೂ ನಲ್ಲಿ ನಿಮ್ಮದೇ, ಮನೆ ಮನೆಗೂ ನೀರು ನಿಮ್ಮದೇ, ಸಿಮೆಂಟ್ ರೋಡು ನಿಮ್ಮದೇ.
ನೀವೆಲ್ಲ ಕೂಡ ಅಭಿವೃದ್ಧಿಗೆ ಓಟ್ ಕೊಡಬೇಕು. ನಿಮ್ ಗ್ರಾಮ ಯಾರು ಅಭಿವೃದ್ಧಿ ಮಾಡೋರು ಅವ್ರಿಗೆ ಓಟ್ ಕೊಡ್ಬೇಕು. ಈಗ ಇಲ್ಲಿ ಬೆಟ್ಟಸ್ಪುರ ಮಂಜಲಿ ಒಂದು ಸೀಟ್ ಐತೆ. ಅಭ್ಯರ್ಥಿಗಳು ಇಲ್ಲಿ ಊರಲ್ಲಿ ಮೀಟಿಂಗ್ ಮಾಡಿದ್ದು ನಾನು ವಿಡಿಯೋ ನೋಡಿದೆ. 3 ಜನ ಕಾಂಗ್ರೆಸ್ ಅಲ್ಲಿ ಕೇಳಿದ್ರು. ಒಬ್ರು ವರ್ತೂರ್ ಪ್ರಕಾಶ್ ಜೊತೆದಾಗಿರ್ತೀನಿ, ಬಿಜೆಪಿನಲ್ಲಿ ಬೇಕು ಅಂದ್ರು. ಒಬ್ರು ನಾನು ಯಾವ ಪಕ್ಷಕ್ಕೂ ನಾನು ಇಲ್ಲ, ನನ್ಗೆ ಊರೆಲ್ಲ ಬೇಕು
ಅಂತ ಹೇಳಿದ್ರು.
ಊರೆಲ್ಲ ಬೇಕು, ಎಲ್ರು ನೋಡ್ರು ನನ್ಗೆ ಇಷ್ಟ, ನನ್ಗೆ ಎಲ್ರ ಅಂದ್ರೆ ಆಸೆ, ನಾನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂತೀನಿ ಅಂತ ಒಬ್ನಂದ. ಇನ್ನು ಮೂವರು ಕಾಂಗ್ರೆಸ್ ಅಂದ್ರು, ಇನ್ನೊಬ್ನು ಬಿಜೆಪಿ ಅಂದ. ಗೊತ್ತಾ ನಿಮ್ಗಿದ್ದು?
ಬಿಜೆಪಿ ಅಂದಿದ್ದು ಒಬ್ರೇ ಅಣ್ಣ.
ಅಲ್ಲ, ಇದು ಗೊತ್ತಾ?
ಬಿಜೆಪಿ ಅಂತ ಹೇಳಿದ್ದು ಒಬ್ರೇ.
ಒಬ್ರೇ. ಏನ್ ಹೆಸರು?
ರಾಮು ಅಂತ.
ಎಲ್ಲಿ ರಾಮು?
JCB Ramu ಅಂತ.
ಆಯ್ತು, ಇರ್ಲಿ ಇರ್ಲಿ ಇರ್ಲಿ, ಕೂತ್ಕೋ ಕೂತ್ಕೋ. ಹಂಗೆ ನಾವು ನಂಬ್ಕೊಂಡು ಬೆಟ್ಟಸ್ಪುರ ಅಂದ್ರೆ ಮುನ್ರಾಜಣ್ಣು, ದೇವರಾಜಣ್ಣು, ಶ್ರೀನಿವಾಸ ಅಂತ ಇದ್ದಿತ್ತು ಲೆಕ್ಕ, ಅಲ್ಲೇನಪ್ಪ?
ಒಟ್ಟಿನಲ್ಲಿ ಇವಾಗ ಅದೇ ಹೆಸರೇ.
ಇವಾಗೂ ಅದೇ ಹೆಸರೇ.
ಹೌದು.
ಆತ್ ನೋಡಿದ್ರೆ ನನ್ಗೆ ಎಲ್ಲರೂ ನನ್ಗೆ ಬೇಕು, ನಾನ್ ಕೆಲ್ರ ಮೇಲೆ ಇಷ್ಟ, ನಾನು ಯಾವ ಪಾರ್ಟಿನೂ ಅಲ್ಲ ಅಂದ. ಇಲ್ಲ ಐತೆ ರೆಕಾರ್ಡ್, ನಾನು ಯಾವ ಪಾರ್ಟಿನೂ ಅಲ್ಲ. ಗಾಬರಿ ಆಗೋಯ್ತು ನನ್ಗೆ. ಆದ್ರೆ ಜನ ಹಂಗಂತಾನಲ್ಲ, ಊರ್ನಲ್ಲಿ ಜನ ಆ ಥರ ಇಲ್ಲ. ನಾನು ಕೋಲಾರಕ್ಕೆ ಬಂದಾಗಿಂದ ಯಾವ ಮುಖಂಡರು ನನ್ನ ಜೊತೆನಲ್ಲಿ ಇದ್ರೋ ಇವತ್ತು ಕೂಡ ನನ್ನ ಜೊತೆನಲ್ಲಿ ಅವರೇ. 220 ಹಳ್ಳಿನಲ್ಲಿ ಯಾರೋ ಒಂದು 5-6 ಜನ ನಮ್ಮನ್ನು ಬಿಟ್ಟೋಗಿರ್ಬೋದು. ಅವರು ದುಡ್ಡು ಕಾಸು ಆಸೆ ಪಟ್ಟು ಕಾಂಟ್ರಾಕ್ಟ್ ಕೆಲಸ, ಅದು ಕೆಲಸ, ಅಧಿಕಾರ ಐತೆ ಅನ್ನೋ ಕಡೆ ಕೆಲವ್ರು ಹೋಗ್ತಾ ಇರ್ತಾರೆ, ಕೆಲವ್ರು ಬರ್ತಾ ಇರ್ತಾರೆ. ಅದು 1% ಅಷ್ಟೇ. 200 ಹಳ್ಳಿಗೆ ಒಂದು 10-12 ಊರಲ್ಲಿ ಅಷ್ಟೇ, ಇಲ್ಲ ಪ್ರಪಂಚ ಉಳಿಯಲ್ಲ.
53,000 ಓಟ್ ತಗೊಂಡಿದ್ರು, 60 ಕೋಟಿ ಖರ್ಚು ಮಾಡ್ಕೊಂಡು ಪಾಪ ನೊಂದೋಗವನೆ ಶ್ರೀನಾಥ್. ಆ JDS ಪಕ್ಷದಲ್ಲೂ ಕೂಡ ಅದೇ ರೀತಿ ಭದ್ರವಾಗಿ JDS ಪಕ್ಷದಲ್ಲಿ ಇರ್ತಕ್ಕಂಥವ್ರು ಅಲ್ಲೇ ಅವರೇ. ಅಲ್ಲಿ ಯಾರೋ ಒಂದ್ ಇಬ್ರು ಮೂವರು ಹಂಗ ಆಡ್ತಾ ಇರ್ತಾರೆ, ಅದರಿಂದ ಏನು ಡಿಸೈಡ್ ಆಗಲ್ಲ. ಈ MP seat ಕೊಡ್ತೀನಿ ಅಂದ್ರು ಬಣಕನಹಳ್ಳಿ ನಟರಾಜು ಬೇರೆ ಪಾರ್ಟಿಗೆ ಹೋಗಲ್ಲ. ಸತ್ರುನು JDS, ಬದುಕಿದ್ರು JDS. ಏನ್ ನಟರಾಜಣ್ಣ, ನೀನು ಬಾಬು ಮೌನಿ ನೀವೆಲ್ಲ ಪ್ರಾಣ ಇಟ್ಕೊಂಡಿದ್ದೀರ. JDS ಪಕ್ಷ ಅಲ್ಲ, ಕುಮಾರಸ್ವಾಮಿ ದೇವೇಗೌಡ, ಕರೆಕ್ಟಾ? ಪಕ್ಷ ಅಲ್ಲ ಅವರಿಬ್ರು. ನೀವು CMR అంటే ಪ್ರಾಣ JDS ಕಾದ್ ನೀವು, ಏಯ್ ಪಾರ್ಟಿ ಕಾದ್ ಊರ್ಕೊಂಡ್ರ CMR ನೀವು. ಹಂಗೆ ನಾವೆಲ್ಲ ಕೂಡ ಶ್ರದ್ಧೆಯಿಂದ ಭಕ್ತಿಯಿಂದ ನಮ್ಮ ಜೊತೆಯಲ್ಲಿ ಇದ್ದೀರಾ, ನಿಮ್ಗೆಲ್ಲ ನೂರೊಂದು ನಮಸ್ಕಾರ. ನಾವು 17 ವಾರ್ಡಲ್ಲೂ ಯಾರಿಗೂ ಸೀಟ್ ಇನ್ನ ಹೇಳಿಲ್ಲ, ಬರ್ಕೊಂಡು ಹೋಗ್ತಾ ಇದ್ದೀವಿ. ಬರ್ಸವ್ರೆ ಈಗ ಊರಿನಲ್ಲೂ ಕೂಡ ಜನಗಳ ಮುಂದೆ ನನ್ಗೆ ಇಷ್ಟ ಐತೆ ನಿಂತ್ಕೊಳಕ ಅಂತ ಹೇಳಿದಾಗ ಅವರು ಅವ್ರ ಹೆಸರು ಬರ್ಸ್ಕೊಂಡ್ ಬಂದಿದ್ದೀವಿ. ನಾವಿಬ್ಬರೇ ತೀರ್ಮಾನ ತಗೊಳಕ್ಕಾಗಲ್ಲ, ನಮ್ ಮೇಲೆ ಹೈಕಮಾಂಡ್ ಐತೆ. ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ವೀಕ್ಷಕರು ನೇಮಕ ಮಾಡೋರು 3 ಜನನ. ಇದು ನಾರಾಯಣ ಸ್ವಾಮಿ, ಬಯ್ಯ ನಾರಾಯಣ ಸ್ವಾಮಿ, ಮಂಜುನಾಥ್ ಗೌಡ್ರು, ದೊಡ್ಡಬಳ್ಳಾಪುರ MLA Dheeraj Munraj ಅಂತ ಅವರು ಇಲ್ಲಿ ಗುಟ್ಟ ಕಳಿಸ್ತಾರೆ ಬೆಟ್ಟಸ್ಪುರಕ್ಕ, ಈ ತರ ಇಂತಿಂಥವ್ರು ಸೀಟ್ ಕೇಳೋರು ಯಾರು ಓಟ್ ಕೊಡ್ಬೇಕು ಅಂತ. ಆ ವರದಿ ಮೇಲೆ ನಮ್ ಅವರು ಬಿ ಫಾರಂ ಕೊಡ್ತಾರೆ. ನಾವೊಂದ್ ಇಬ್ಬರ ಹೆಸರು ರೆಕಮೆಂಡ್ ಮಾಡಿರ್ತೀವಿ, ಅವ್ರು ಹೈಕಮಾಂಡ್ ಸೆಲೆಕ್ಟ್ ಮಾಡ್ತಾರೆ ಯಾರು ಕೊಡ್ಬೇಕು ಅಂತ. ಇಲ್ಲಿ ನಮ್ದೇನ್ ನಡೆಯಲ್ಲ. ಹಂಗಾಗಿ ನಾವು ಕೂಡ ನಿಮ್ಮ ಎಲ್ಲರ ಅಭಿಪ್ರಾಯ ತಗೊಂಡು ಒಂದೆರಡು ಹೆಸರು ರೆಕಮೆಂಡ್ ಮಾಡ್ತೀವಿ. ಅಂದ್ರೆ ಯಾರೇ ಆಗ್ಲಿ, JDS ಆಗ್ಲಿ BJPಗಾಗ್ಲಿ, ಯಾರೋ ಒಬ್ರಿಗೆ ನಾವು ತೀರ್ಮಾನ ಕೊಡ್ತೀವಲ್ಲ ಅವ್ರಿಗೆ ನೀವು JDS ಅವ್ರಿಗೆ ಸಿಕ್ಕರು ನಾವು BJP ಅವ್ರು ಮಾಡ್ಬೇಕು, BJP ಅವ್ರು ಸಿಕ್ಕರು JDS ಅವ್ರು ಮಾಡ್ಬೇಕು ಅಲ್ಲ ಸ್ವಲ್ಪ. ಹಂಗಾಗಿ ನೀವೆಲ್ಲ ಶ್ರದ್ಧೆ ಭಕ್ತಿಯಿಂದ ಗೆಲ್ಸಿದ್ರೆ ಪಟ್ಟಣ ಪಂಚಾಯತಿ ನಿಮ್ಗೆ ಬರುತ್ತೆ. ಇನ್ನೆರಡು ವರ್ಷದಲ್ಲಿ ನಾವು ಅಧಿಕಾರಕ್ಕೆ ಬಂದ್ಬಿಡ್ತೀವಿ. ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯನ, ನೆಕ್ಸ್ಟ್ JDS BJP ಅಧಿಕಾರಕ್ಕೆ ಬರೋದು ಅಷ್ಟೇ ಸತ್ಯ. ಇಲ್ಲಿ ಶಾಸಕರು ಕೂಡ NDA ಅಭ್ಯರ್ಥಿ ಆಗ್ತಾರೆ, ಅದ್ರಾಗೇನು ಅನುಮಾನ ಇಲ್ಲ. ಅನುಮಾನ ಐತೆನಾ?
ಏನಿಲ್ಲ ಅಣ್ಣ,
ಇಬ್ರು ಒಂದಾದ್ರೆ ಗೆಲ್ಲೋದು ಗ್ಯಾರಂಟಿ ತಾನೆ?
ಗ್ಯಾರಂಟಿ.
ಡ್ಯಾನ್ಸ್ ಹೆಂಗಿರ್ತೈತೆ ಅವತ್ತು?
ಅಲ್ಲ, ಮ್ಯಾಲಿನಿಂದ ತುಂಬಿಡಲ್ಲ.
ಆ ಅದೇ ಅದು ಸಿಕ್ಕಾಪಟ್ಟೆ ಡ್ಯಾನ್ಸ್ ಆಡ್ತಾರೆ ನಮ್ಮ madam, KSRTC employee, ನಮ್ಮ ಅಭಿಮಾನಿ, ಪ್ಲಸ್ JDS ಕ್ಲಾಸ್ಮೇಟಾ? ಕ್ಲಾಸ್ ಇಷ್ಟೇಳಿ ನೀವೆಲ್ಲ ಒಗ್ಗಟ್ಟಿಂದ ಇರಬೇಕು. ಯಾರೇ ಕ್ಯಾಂಡಿಡೇಟ್ ಆಗಲಿ, BJP JDS ಆಗಲಿ, ತಾವೆಲ್ಲ ಆಶೀರ್ವಾದ ಮಾಡ್ಬೇಕಂತೇಳಿ ಚುನಾವಣೆಗೆ ಒಂದ್ಸತಿ ಮತ್ತೆ ನಾವು ಕ್ಯಾನ್ವಾಸ್ ಮಾಡಕ್ ನಾವೆಲ್ಲ ಮುಖಂಡರೆಲ್ಲ ಬರ್ತೀವಿ. ಈ ಸಭೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಕ್ಯಾಂಡಿಡೇಟ್ ಯಾರಪ್ಪ? ಏನ ರಾಮ ಅಶೋಕ ಮುಂದಕ್ಕೆ ರಾಸ್ಕೊಂಡೆ. ರಾಮು ಅವನು ರಾಮುನೇ. ರಾಮು ಮಂಜಲಿ ರಾಮು ಇದು
JCB Ramu.
ಹೇಳ್ಬೇಕು.
ಅಲ್ಲಿ ಇರ್ಲಿ ಬಿಡು, ಇರ್ಲಿ ಬಿಡು.
ಅಣ್ಣ,
ಇವ್ರು ಅವ್ರು ಬೇರೆ ಕಡೆ. ಇರ್ಲಿ ಬಿಡು.
ನಮ್ಮೂರಿಂದ ಒಬ್ಬರೇ ಆಸ್ಪಿರೆಂಟ್.
ಆಯ್ತು.
ಈ ಊರಿಂದ ಒಬ್ಬರ ಆಸ್ಪಿರೆಂಟ್.
ನೀವು ಕನ್ಫ್ಯೂಸ್ ಮಾಡ್ಕೊಂಬಾರ್ದು.
ಅಲ್ಲಾದ್ರು ಅದನ್ನೇ.